ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ವೈದ್ಯ ನಾರಾಯಣ ಹರಿ ಅಂತ ಕರೀತಾರೆ. ವೈದ್ಯ ದೇವರಿಗೆ ಸಮಾನ ಅಂತಾನೆ ಎಲ್ಲರೂ ಕೂಡ ಭಾವಿಸ್ತಾರೆ. ಯಾರೇ ಹಾಸ್ಪಿಟಲ್ಗೆ ಹೋದ್ರು ಕೂಡ, ಅದು ಜೆಂಟ್ಸ್ ಡಾಕ್ಟರ್ ಆಗಿರ್ಲಿ, ಲೇಡಿ ಡಾಕ್ಟರ್ ಆಗಿರ್ಲಿ, ಯಾರು ಕೂಡ ಅವ್ರ ಬಗ್ಗೆ ಅನುಮಾನ ಅಂತ ಯಾರು ಪಡೋದಿಲ್ಲ. ಎಷ್ಟೋ ಕೇಸ್ಗಳಲ್ಲಿ ಮಹಿಳೆಯರ ಆಪರೇಷನ್ಸ್ಗಳನ್ನ ಜೆಂಟ್ಸ್ ಡಾಕ್ಟರೇ ಮಾಡ್ತಾ ಇರ್ತಾರೆ, ಒಳ್ಳೆ ಹೆಸರನ್ನು ಮಾಡಿರ್ತಾರೆ. ಕೆಲವೊಂದು ಊರಲ್ಲಿ ಅವ್ರನ್ನ ಬಿಟ್ಟರೆ ಬೇರೆ ಆಪ್ಷನ್ಸೇ ಇರೋದಿಲ್ಲ, ಹಾಗಾಗಿ ಅನಿವಾರ್ಯವಾಗಿ ಹೋಗ್ಬೇಕಾಗತ್ತೆ. ಮತ್ತೆ ಆ ನಂಬಿಕೆ ಕೂಡ ಇರುತ್ತೆ. ಇವಾಗ ಜೆಂಟ್ಸ್ ಡಾಕ್ಟರ್ ಇವ್ರ ಹತ್ರ ನಮ್ಮ ಹೆಂಡತಿನಾಗ್ಲಿ ಮಕ್ಕಳನ್ನಾಗ್ಲಿ ಹೆಣ್ಮಕ್ಳನ್ನಾಗ್ಲಿ ಕರ್ಕೊಂಡು ಹೋಗ್ಬಾರ್ದು ಅನ್ನೋ ಭಾವನೆ ಬಹಳ ಜನರಲ್ಲಿ ಬರೋದಿಲ್ಲ. ಯಾಕಂದ್ರೆ ಡಾಕ್ಟರ್ನ ನಂಬಿರ್ತಾರೆ ಅಷ್ಟೊಂದು. ಅಂತಹ ಸಂದರ್ಭದಲ್ಲಿ ಡಾಕ್ಟ್ರು ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ನಂಬಿಕೆ ದ್ರೋಹವನ್ನು ಮಾಡಿದ್ರೆ, ಹಾಸ್ಪಿಟಲ್ಗೆ ಆಪರೇಷನ್ಗೆ ಅಂತ ಬಂದಾಗ ಅದನ್ನ ಲೈಂಗಿಕ ಕ್ರಿಯೆಯಲ್ಲಿ ಬಳಸ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡಿ ತಿರ್ಗಾ ಅವ್ರ ಮೇಲೆ ಮತ್ತೆ ಲೈಂಗಿಕ ದೌರ್ಜನ್ಯ ಎಸಗಿದ್ರೆ ಯಾವ ರೀತಿಯ ಆಕ್ರೋಶ ಬರ್ಲಿಕ್ಕಿಲ್ಲ. ನಾವು ವೈದ್ಯ ಈ ತರದ ದೂರುಗಳನ್ನು ಕೇಳೋದು ತುಂಬಾ ಅಪರೂಪ. ಒಂದಷ್ಟು ನಂಬಿಕೆ ಅಂತೂ ಇದ್ದೇ ಇರುತ್ತೆ ಡಾಕ್ಟರ್ ಮೇಲೆ ಅಂತಂದಾಗ. ಆದ್ರೆ ಈ ಘಟನೆಯನ್ನು ನೆನಪು ಮಾಡ್ಕೊಂಡ್ರೆ, ಈ ಘಟನೆಯನ್ನ ಓದಿದ್ರೆ, ಈ ನ್ಯೂಸ್ ಅನ್ನು ಓದಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಬೆಚ್ಚಿ ಬೀಳೋ ಹಾಗಾಗತ್ತೆ. ತಮ್ಮ ತಮ್ಮ ಮಕ್ಕಳನ್ನ, ತಮ್ಮ ಹೆಂಡತಿಯರನ್ನ, ತಮ್ಮ ತಾಯಿಯಂದ್ರನ್ನ ಯಾವ ಡಾಕ್ಟರ್ ಹತ್ರ ತೋರಿಸಿದ್ರು ಆ ವೈದ್ಯರ ಮೇಲೆ ಒಂದು ರೀತಿಯ ಸಂಶಯ ಬರೋ ರೀತಿನಲ್ಲಿ ಒಂದು ಕ್ಷಣ ಅನ್ಸೋದಂತೂ ನಿಜ. ಇದು ನಾರ್ವೆಯಲ್ಲಿ ನಡೆದಿರೋ ಒಂದು ಘಟನೆ. ಅಯ್ಯಪ್ಪ ಡಾಕ್ಟರ್ಗೆ ಐವತ್ತೈದು ವರ್ಷ ವಯಸ್ಸು. ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನೋಡಿ, ಒಂದೆರಡು ವರ್ಷ ಅಲ್ಲ, ಇಪ್ಪತ್ತು ವರ್ಷದಿಂದ ಈ ತರದ್ದೇ ಘಟನೆಗಳನ್ನ, ಈ ತರದ್ದೇ ಕ್ರಿಯೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಸಿಗಾಕೊಂಡಿಲ್ಲ, ಅಥವಾ ಯಾವ ಮಹಿಳೆಯರು ಕೂಡ ದನಿ ಎತ್ತಿಲ್ಲ, ಯಾವ ಪುರುಷರಿಗೂ ಕೂಡ ಅನುಮಾನ ಬಂದಿಲ್ಲ ಅಂತಂದ್ರೆ ಅದು ಡಾಕ್ಟರ್ ನಂಬಿಕೆಯಿಂದ. ಅದರ ಜೊತೆಗೆ ಈತ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡಿದಾಗ ಒಂದಷ್ಟು ಹೆದರ್ಕೊಂಡಿದ್ದಾರೆ ಹೆಣ್ಣುಮಕ್ಕಳು ಕೂಡ. ಈತ ಸುಮಾರು ಐವತ್ತೈದು ಜನರ ಮೇಲೆ ಈ ತರದ ಅತ್ಯಾಚಾರವನ್ನು ಎಸಗಿದಾನಂತೆ. ಇಪ್ಪತ್ತು ವರ್ಷ ಸರ್ವಿಸಲ್ಲಿ ಐವತ್ತೈದು ಜನ ಅಷ್ಟೇ ಅಲ್ಲ, ತಾನು ಏನ್ ಅತ್ಯಾಚಾರ ಎಸಗಿದ್ನು ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆನಲ್ಲಿ ಬ್ಲಾಕ್ ಮೇಲ್ ಮಾಡಿ ಮತ್ತೆ ಬೇರೆ ಕಡೆ ಕರೆಸ್ಕೊಂಡು ಅತ್ಯಾಚಾರ ಎಸಗಿದ್ನು, ಅದರ ಸುಮಾರು ಆರು ಸಾವಿರ ಗಂಟೆಗಳ ವಿಡಿಯೋ ಫುಟೇಜ್ ಅನ್ನ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಆರು ಸಾವಿರ ಗಂಟೆ ಅಂತಂದ್ರೆ ಎಂಥ ಕಾಮುಕ ಇರ್ಬೋದು ಲೆಕ್ಕ ಹಾಕಿ. ಅದರ ಜೊತೆಗೆ ಇಬ್ಬರು ಹೆಣ್ಣು ಮಕ್ಕಳು ಅಪ್ರಾಪ್ತಿಯರಿದಾರಂತೆ. ಒಂದು ಹದಿನೈದು ವರ್ಷ ಹದಿನಾರು ವರ್ಷದ ಹೆಣ್ಣು ಮಕ್ಕಳಿಗೂ ಕೂಡ, ಚಿಕ್ಕ ಮಕ್ಕಳಿಗೂ ಕೂಡ ಈ ತರದ ಲೈಂಗಿಕ ದೌರ್ಜನ್ಯ ಎಸಗಿ ಬ್ಲಾಕ್ ಮೇಲ್ ಮಾಡಿ ಸತತವಾಗಿ ಲೈಂಗಿಕ ದೌರ್ಜ ದೌರ್ಜನ್ಯವನ್ನು ಎಸಗುವಂತ ಬಂದಿದ್ದಾನೆ. ಎಂಥ ಪಾಪಿ ಇರ್ಬೋದು ಈ ಮನುಷ್ಯ. ಈತ ಸ್ತ್ರೀರೋಗ ತಜ್ಞ ಈ ಡಾಕ್ಟರ್. ಹಾಗಾಗಿ ಇವನ ಹತ್ರ ಬರುವಂತ ಪೇಷಂಟ್ಸ್ಗಳೆಲ್ಲರೂ ಬರೀ ಹೆಣ್ಮಕ್ಳೇ. ಕೆಲವೊಂದು ಸಂದರ್ಭದಲ್ಲಿ ಪೇಷಂಟ್ ನ ಚೆಕ್ ಮಾಡುವಾಗ ಗಂಡು ಮಕ್ಕಳನ್ನ ಒಳಗಡೆ ಬಿಡೋದಿಲ್ಲ. ಅವಾಗ ಗಂಡು ಮಕ್ಳು ಏನ್ ಅನ್ಕೊಳ್ತಾರೆ, ಬಿಡಪ್ಪ ಚೆಕ್ ಮಾಡ್ತಾ ಇದಾರೆ, ಏನೋ ಟೆಸ್ಟ್ ಮಾಡ್ತಾ ಇದಾರೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದ ಅಂತಂದ್ರೆ, ತನ್ನ ಹತ್ರ ಯಾರು ಚೆನ್ನಾಗಿ ಮಾತಾಡ್ತಾರೋ ಅಥವಾ ಚೆನ್ನಾಗಿ ಯಾರು ಕಾಣ್ತಾರೋ ಅಂಥ ಹೆಣ್ಮಕ್ಳ ಹತ್ರ ಈ ವ್ಯಕ್ತಿ ಒಂದಷ್ಟು ಕ್ಲೋಸ್ ಆಗಿ ಮೂವ್ ಮಾಡ್ತಾ ಇದ್ದ. ಅದರ ಜೊತೆಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ನಿಮಗೆ ಆಪರೇಷನ್ ಆಗ್ಬೇಕು, ಇಲ್ಲ ಅಂತಂದ್ರೆ ಮುಂದೆ ಆ ಸಮಸ್ಯೆ ಆಗುತ್ತೆ, ಈ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಂದಷ್ಟು ಹೆದರ್ಸ್ತಾ ಇದ್ನಂತೆ. ಈಗ ಡಾಕ್ಟರ್ ಹೇಳಿದ್ದಾರೆ ಅಂತಂದ್ಮೇಲೆ ಅದು ನಿಜ ಇರಲಿ ಸುಳ್ಳಿರ್ಲಿ, ಜನ ಸಾಮಾನ್ಯರು ನಂಬಲೇಬೇಕು. ಇಲ್ಲ ಅಂತಂದ್ರೆ ಅದು ಮತ್ತೆ ಬಿಟ್ಕೊಂತ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ಭಯ ಇರುತ್ತೆ. ಹಂಗಾಗಿ ಈ ವ್ಯಕ್ತಿ ಹೇಳಿದ್ದನ್ನೆಲ್ಲ ಜನ ನಂಬ್ತಾ ಹೋದ್ರು, ಆ ಹೆಣ್ಮಕ್ಳು ಕೂಡ ನಂಬ್ತಾ ಹೋದ್ರು. ಈಗ ಆಪರೇಷನ್ ಥಿಯೇಟರ್ ಅಂತಂದ್ರೆ ಅಲ್ಲೇನು ಎಲ್ಲವನ್ನೂ ಕುಂದರ್ಸ್ಕೊಂಡು ಆಪರೇಷನ್ ಏನ್ ಮಾಡಲ್ಲ. ಅಲ್ಲಿ ಹೆಣ್ಮಕ್ಳನ್ನಷ್ಟನ್ನೇ ಒಳಗಡೆ ಬಿಡೋದು, ಬೇರೆ ಯಾರನ್ನು ಬಿಡೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಆಪರೇಷನ್ ಮಾಡುವಾಗ ಲೈಂಗಿಕ ಕ್ರಿಯೆಯನ್ನ ನಡೆಸ್ತಾ ಇದ್ನಂತೆ. ಅಲ್ಲಿ ವಿಡಿಯೋಗಳನ್ನು ಕೂಡ ಶೂಟ್ ಮಾಡ್ಕೊಳ್ತಾ ಇದ್ನಂತೆ. ಅದಾದ ಮೇಲೆ ಆಪರೇಷನ್ ಎಲ್ಲ ಮುಗಿದ ಮೇಲೆ ಆ ಹೆಣ್ಮಗಳನ್ನ ಮನೆಗೆ ಕಳಿಸಿ ಒಂದಷ್ಟು ದಿನ ಆದ್ಮೇಲೆ ಮತ್ತೆ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡೋದು. ನಿಮ್ದು ವಿಡಿಯೋ ಇದೆ, ಫೋಟೋಸ್ ಇದೆ ನನ್ನ ಕಡೆಗೆ, ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಇದನ್ನೆಲ್ಲ ಹರಿಬಿಡ್ತೀನಿ, ನಾನು ಹೇಳ್ದಂಗೆ ಕೇಳಬೇಕು, ನೀವು ಯಾರ ಹತ್ರ ದೂರ್ ಕೊಡೋ ಹಾಗಿಲ್ಲ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡುವಂಥದ್ದು. ಈ ತರದ ಘಟನೆಗಳ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಒಂದು ನ್ಯೂಸ್ ಅನ್ನ ನಾವು ನೋಡಿದೀವಿ. ಜಗಜ್ಜಾಹೀರಾಗಿ ವಿಶ್ವವಿಖ್ಯಾತನೇ ಆಗೋಯ್ತೇನೋ ಆ ನ್ಯೂಸ್. ಆ ತರದ ನ್ಯೂಸ್ ಅನ್ನ ನಾವು ನೋಡಿದೀವಿ. ಅದ್ರ ಮುಂದೆ ಇದು ಸಣ್ಣ ನ್ಯೂಸ್ ಆಗಿರ್ಬೋದು, ಆದ್ರೆ ಎಲ್ಲರಿಗೂ ಕೂಡ ಒಂದು ಕ್ಷಣ ದಂಗು ಬಿಡಿಸೋದಂತೂ ನಿಜ. ನೋಡಿ, ಸಿಗಾಕೊಂಡಿದ್ದು ಹೆಂಗೆ ಅಂತಂದ್ರೆ, ಯಾರೋ ಒಬ್ರು ಹೆಣ್ಣುಮಗಳು ಗಂಟ್ಲು ನೋವು ಅಂತ ಬಂದ್ಲಂತೆ. ಆ ಗಂಟ್ಲು ನೋವು ಅಂತ ಬಂದಾಗ ಡಾಕ್ಟರ್ ಆದ್ರೆ ಏನ್ ಮಾಡ್ತಾರಪ್ಪ, ಗಂಟ್ಲ ಹತ್ರ ಟೆಸ್ಟ್ ಮಾಡ್ತಾರೆ, ಕುತ್ತಿಗೆ ಹತ್ರ ಟೆಸ್ಟ್ ಮಾಡ್ತಾರೆ, ಆ ಬೆನ್ನು ಒಂಚೂರು ಏನಾದ್ರು ಟೆಸ್ಟ್ ಮಾಡಿದ್ರು ಮಾಡ್ಬೋದಪ್ಪ. ಆದ್ರೆ ಈ ವ್ಯಕ್ತಿ ಏನ್ ಮಾಡಿದಾನೆ, ಆ ಹೆಣ್ಣು ಮಗಳನ್ನ ವಿವಸ್ತ್ರಗೊಳಿಸಿದಾನೆ, ಬಟ್ಟೆ ಎಲ್ಲ ತೆಗೆದಿದ್ದಾನೆ. ಅವಾಗ ಆ ಹೆಣ್ಣು ಮಗಳಿಗೆ ಒಂದಷ್ಟು ಅನುಮಾನ ಬಂದಿದೆ, ಏನೋ ಬೇರೆ ರೀತಿಯಲ್ಲಿ ನಡೀತಾ ಇದೆಯಲ್ಲ ಅಂತ. ಆದ್ರೂ ಕೂಡ ಡಾಕ್ಟರ್ ಮೇಲೆ ಎಷ್ಟು ನಂಬಿಕೆ ಅಂದ್ರೆ ಏನೋ ಒಂದು ಟೆಸ್ಟ್ ಮಾಡ್ತಾ ಇರಬಹುದು ಅಂತ ಅನ್ಕೊಂಡು ಸುಮ್ಮನಾಗಿದ್ದಾರೆ. ಆದ್ರೆ ಇದು ಟೆಸ್ಟ್ ಅಲ್ಲ, ಬೇರೆ ರೀತಿಯಲ್ಲಿ ಇವನು ಮೂವ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗ ಆ ಹೆಣ್ಮಗಳು ಅದನ್ನ ಅಪೋಸ್ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟಾದ ಮೇಲೂ ಕೂಡ ಪೊಲೀಸ್ನವರು ಇವರನ್ನ ಅರೆಸ್ಟ್ ಮಾಡಿಲ್ಲ, ಎನ್ಕ್ವೈರಿ ಮಾಡಿದ್ದಾರೆ. ಎನ್ಕ್ವೈರಿ ಮಾಡಿ ಈ ಕೇಸು ಸಾಬೀತಾಗುವವರೆಗೂ ಅವ್ರನ್ನ, ಆ ವ್ಯಕ್ತಿಯನ್ನ, ಆ ಡಾಕ್ಟರ್ನ ಅರೆಸ್ಟ್ ಮಾಡಿಲ್ಲಂತೆ, ಜೈಲಲ್ಲಿ ಇಟ್ಟಿಲ್ಲಂತೆ. ಇದಂತ ದುರಂತ ನೋಡಿ. ಇಂಥ ಘಟನೆಗಳೆಲ್ಲ ನೋಡ್ಕೊಂಡಾಗ, ಓದ್ಕೊಂಡಾಗ, ನ್ಯೂಸ್ ಅನ್ನ ನೋಡಿದಾಗ ಒಂದು ಕ್ಷಣ ಇದು ಜಲ್ಲನ್ನೋದಂತೂ ನಿಜ. ನಾವು ಹಾಸ್ಪಿಟಲ್ಗೆ ಹೋಗುವಾಗ ಹೆಂಗಪ್ಪ ಅನ್ನೋ ಚಿಂತೆ ಬರೋದಂತೂ ನಿಜ. ನಮ್ಮ ಮನೆಯ ಹೆಣ್ಣು ಮಕ್ಕಳಾಗಿದ್ರೆ ಯಾವ ರೀತಿ ನಮಗೆ ಭಯ ಆಗಿರ್ಬೋದು ಲೆಕ್ಕ ಹಾಕಿ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ ಯು. ನಮಸ್ಕಾರ ಕರ್ನಾಟಕ.